ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಿಮ್ಮೆದುರು ಏನಾದರೂ ಒಂದು ದೌರ್ಜನ್ಯ ನಡೀತಾ ಇದೆ ಅಂತ ಇಟ್ಕೊಳ್ಳಿ. ಅಂದ್ರೆ ಓರ್ವ ಮಹಿಳೆಯನ್ನೋ ಪುರುಷನನ್ನೋ ಒಂದು ಹತ್ತು ಜನ ಸುತ್ತುವರೆದು ಹೊಡಿತಾ ಇದ್ದಾರೆ ಅಥವಾ ಕೊಡಬಾರದಂತ ಹಿಂಸೆ ಕೊಡ್ತಿದ್ದಾರೆ ಅಂದಾಗ ನೀವು ಸುಮ್ಮನೆ ನಿಂತ್ಕೊಂಡು ಸಿನಿಮಾ ನೋಡಿದ ಹಾಗೆ ನೋಡ್ತೀರಾ, ಅಥವಾ ಆ ಘಟನೆಯನ್ನ ಪ್ರಶ್ನೆ ಮಾಡ್ತೀರಾ, ಅಥವಾ ಆ ಮಹಿಳೆ ಅಥವಾ ಪುರುಷನನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಯಾರೇ ಆದರೂ ಕೂಡ ಆ ಪುರುಷನೋ ಮಹಿಳೆಯೋ ಅವ್ರನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ವಂಟಮೂರಿ ಗ್ರಾಮದಲ್ಲಿ ಏನಾಗಿತ್ತು ಅಂದ್ರೆ, ಯುವಕನ ಜೊತೆಗೆ ಯುವತಿ ಓಡಿ ಹೋದಂತ ಕಾರಣಕ್ಕಾಗಿ ಆ ಯುವತಿಯ ಮನೆಯವರು ಬಂದು ಯುವಕನ ಮನೆಯೊಳಗಡೆ ಮಧ್ಯರಾತ್ರಿ ನುಗ್ಗಿ ಆ ಯುವಕನ ತಾಯಿಯನ್ನ ಎಳ್ಕೊಂಡು ಬಂದು ಆ ಹೆಣ್ಣು ಮಗಳ ಬಟ್ಟೆಯನ್ನ ಬಿಚ್ಚಿ ಕಂಬಕ್ಕೆ ಕಟ್ಟು ಹಾಕಿ ರಾತ್ರಿ ಪೂರ್ತಿ ಮನಸ್ಸಿಗೆ ಬಂದ ಹಾಗೆ ಹೊಡೆದ್ರೂ ಕೂಡ ಸುತ್ತಮುತ್ತ ಅರವತ್ತು ಜನ ಸಿನಿಮಾ ನೋಡಿದ ಹಾಗೆ ನೋಡ್ತಾ ನಿಂತ್ಕೊಂಡಿದ್ರು ಬಿಟ್ರೆ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋಗ್ಲಿಲ್ಲ ಅಥವಾ ಆ ಮಹಿಳೆಯನ್ನ ರಕ್ಷಿಸುವಂತ ಕೆಲಸವನ್ನೂ ಕೂಡ ಮಾಡಲಿಲ್ಲ. ನಾವು ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಸಿನಿಮಾದಲ್ಲಿ ಇಂತಹ ದೃಶ್ಯ ಇದ್ದ ಸಂದರ್ಭದಲ್ಲಿ ಸುತ್ತಮುತ್ತ ಜನ ಸುಮ್ಮನೆ ನೋಡ್ತಾ ಕುತ್ಕೋತಿದ್ರು ಬಿಟ್ರೆ ಯಾರು ಕೂಡ ರಕ್ಷಿಸೋದಿಕ್ಕೆ ಹೋಗ್ತಾ ಇರ್ಲಿಲ್ಲ. ಆಗ ನಾವು ಸಮಾಧಾನ ಪಡ್ಕೊಳ್ತಾ ಇದ್ವಿ, ಇದು ಸಿನಿಮಾ, ನಿಜ ಜೀವನದಲ್ಲಿ ಹೀಗೇನಾದ್ರೂ ಆದ ಬಿಟ್ರೆ ಜನ ಸುಮ್ಮನೆ ನಿಂತ್ಕೊಳ್ಳೋಕೆ ಸಾಧ್ಯದ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಆದ್ರೆ ಇಲ್ಲಿ ಅದೇ ಸಿನಿಮಾ ರೀತಿಯಲ್ಲಿ ಜನ ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ರು ಬಿಟ್ರೆ ಯಾರು ಕೂಡ ಆ ಮಹಿಳೆಯನ್ನ ರಕ್ಷಿಸೋದಿಕ್ಕೆ ಹೋಗ್ಲಿಲ್ಲ. ಸದ್ಯ ಈ ಘಟನೆ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ ಅಂತ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಇದೀಗ ಮತ್ತೊಂದು ಬೆಳವಣಿಗೆ ಅಂದ್ರೆ ಕೋರ್ಟ್ ಈ ವಿಚಾರವನ್ನ ತೀರಾ ಗಂಭೀರವಾಗಿ ಪರಿಗಣಿಸಿದೆ. ಅಷ್ಟು ಮಾತ್ರ ಅಲ್ಲ, ಕೋರ್ಟ್ ಇನ್ನೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಆ ಸುತ್ತಮುತ್ತ ನಿಂತ್ಕೊಂಡು ನೋಡ್ತಾ ಇದ್ರಲ್ಲ ಅರವತ್ತು ಜನ, ಅವರೆಲ್ಲರ ಹತ್ರನೂ ಕೂಡ ಪರಿಹಾರ ರೂಪದಲ್ಲಿ ದಂಡವನ್ನ ಕಟ್ಟಿಸ್ಕೊಳ್ಳಿ, ಆಗಲಾದ್ರೂ ಕೂಡ ನಮ್ಮ ಸಮಾಜ ಬುದ್ಧಿ ಕಲಿಯುತ್ತೆ, ಆಗಲಾದ್ರೂ ಕೂಡ ನಮ್ಮ ಸಮಾಜ ಪ್ರಶ್ನೆ ಮಾಡುವಂತಹ ಮನೋಭಾವನೆಯನ್ನ ಬಳಸ್ಕೊಳ್ಳುತ್ತೆ, ಬೆಳೆಸ್ಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಕೋರ್ಟ್ ಇದೀಗ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದೆ. ನನ್ನ ಪ್ರಕಾರ ಇದೊಂದು ರೀತಿಯಲ್ಲಿ ಒಳ್ಳೆ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮುಂದೆನಾದ್ರೂ ಕೂಡ ಜನ ಪಾಠ ಕಲಿತಾರೆ, ಪ್ರಶ್ನಿಸುವಂತ ಮನೋಭಾವನ ಬೆಳೆಸ್ಕೊಳ್ತಾರೆ ಅನ್ನೋದು ನನ್ನ ನಂಬಿಕೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಘಟನೆ ಎಲ್ಲವನ್ನು ಕೂಡ ನೋಡುವಾಗ ಅನ್ಸತ್ತೆ ನಮ್ಮ ಜನ ಇತ್ತೀಚಿನ ದಿನಗಳಲ್ಲಿ ಈ ಅನ್ಯಾಯವನ್ನ ಪ್ರಶ್ನಿಸುವಂತ ಮನೋಭಾವನೆ ಕಳ್ಕೊಂಡು ಬಿಟ್ಟಿದ್ದಾರೆ. ಯಾವುದನ್ನು ಕೂಡ ಪ್ರಶ್ನೆ ಮಾಡೋದಿಲ್ಲ, ಎಲ್ಲದಕ್ಕೂ ಕೂಡ ತಲೆಬಾಗಿ ಜಿ ಹುಜೂರ್ ಎನ್ನುವ ರೀತಿಯಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ನಮ್ಮ ರಾಜಕಾರಣಿಗಳು ಆಡಿದ್ದೇ ಆಟ ಅಂತ ಅವರೆಲ್ಲರೂ ಕೂಡ ಅಟ್ಟಹಾಸವನ್ನ ಮೆರಿತಾ ಇರೋದು. ಓಕೆ, ಈ ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ ಘಟನೆ ನಡೆದಿದ್ದು ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ವಂಟಮೂರಿ ಎನ್ನುವಂಥ ಗ್ರಾಮದಲ್ಲಿ. ಅಲ್ಲಿ ಓರ್ವ ಯುವಕ dundappa ಅಂತ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸು, ಪಿ ಯು ಸಿವರೆಗೆ ಓದಿದ್ದ. ಅದಾದ ಬಳಿಕ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮತ್ತೋರ್ವ ಯುವತಿಯ ಹೆಸರು ಪ್ರಿಯಾಂಕಾ ಅಂತ ಹೇಳಿ, ಆಕೆಯು ಕೂಡ ಪಿ ಯು ಸಿವರೆಗೆ ಓದಿದ್ಲು. ಇವನಿಗಿಂತ ಒಂದು ಎರಡು ಮೂರು ವರ್ಷ ಚಿಕ್ಕವಳು ಆಕೆ.
ಇಬ್ಬರು ಕೂಡ ಒಂದೇ ವಯಸ್ಸಿನವರಾದಂಥ ಕಾರಣಕ್ಕಾಗಿ, ಅಲ್ಲಿ ಅಕ್ಕಪಕ್ಕದವರಾದಂಥ ಕಾರಣಕ್ಕಾಗಿ ಸಹಜವಾಗಿ ಇಬ್ಬರ ನಡುವೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗಿದೆ. ಈ ಪ್ರಿಯಾಂಕಾ ಮನೆಯವರು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದಂಥ ಕುಟುಂಬ, ಅಂದ್ರೆ ಫೈನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದಂಥ ಕುಟುಂಬ. ಈ ದುಂಡಪ್ಪನ ಮನೆಯವರು ಸಾಮಾನ್ಯವಾದಂಥ ಕುಟುಂಬದವರು. ಹೀಗಾಗಿ ಅವರಿಬ್ಬರ ನಡುವಿನ ಪ್ರೀತಿಗೆ ಸಹಜವಾಗಿ ಪ್ರಿಯಾಂಕಾ ಮನೆಯಲ್ಲಿ ತೀವ್ರವಾದಂಥ ವಿರೋಧ ವ್ಯಕ್ತವಾಗಿದೆ. ಯಾವುದೇ ಕಾರಣಕ್ಕೂ ದುಂಡಪ್ಪನ ಜೊತೆಗೆ ಮದುವೆ ಮಾಡಿಕೊಡೋದಿಲ್ಲ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಬಿಟ್ಟಿದ್ರು. ಜೊತೆಗೆ ಈ ಪ್ರೀತಿ ಪ್ರೇಮ ಎಲ್ಲದಕ್ಕೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಪ್ರಿಯಾಂಕಾ ಮತ್ತು ದುಂಡಪ್ಪ ಮದುವೆ ಆದ್ರೆ ಪರಸ್ಪರ ನಾವಿಬ್ಬರೇ ಆಗಬೇಕು ಅಂತ ಹಠಕ್ಕೆ ಬಿದ್ದಿದ್ದು. ಇದರ ನಡುವೆಯೇ ಪ್ರಿಯಾಂಕಳಿಗೆ ಒಂದು ದಿನ ಮದುವೆ ಮಾತುಕತೆ ದಿನವನ್ನ ನಿಗದಿ ಮಾಡ್ತಾರೆ. ಅಂದ್ರೆ ಅವತ್ತಿನ ದಿನ ಪರಸ್ಪರ ಎರಡು ಮನೆಯವರು ಕೂಡ ಕೂತು ಇಂಥ ದಿನ ಅಂತ ಹೇಳಿ ಮದುವೆ ದಿನಾಂಕವನ್ನು ನಿಗದಿ ಮಾಡೋದು, ಒಂದು ಸಣ್ಣದಾಗಿ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಅಂಥದ್ದೆಲ್ಲವೂ ಕೂಡ ನಿಗದಿ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಯಾವತ್ತಿನ ದಿನ ಆ ಎಂಗೇಜ್ಮೆಂಟ್ ನಿಗದಿ ಆಗಿತ್ತೋ ಅಥವಾ ಮದುವೆ ಮಾತುಕತೆ ನಿಗದಿ ಆಗಿತ್ತೋ, ಹಿಂದಿನ ದಿನ ರಾತ್ರಿ ಪ್ರಿಯಾಂಕಾ ನಾನು ಬಹಿರ್ದೆಸೆಗೆ ಹೋಗಿ ಬರ್ತೀನಿ ಅಂತ ಹೊರಗಡೆ ಹೋದಂಥವಳು ಸೀದಾ ಈ ದುಂಡಪ್ಪನ ಬಳಿಗೆ ಬಂದು, ಮೊದಲೇ ಅವರಿಬ್ರು ಕೂಡ ಪ್ಲಾನ್ ಮಾಡ್ಕೊಂಡಿದ್ರು, ರಾತ್ರೋರಾತ್ರಿ ಮನೆ ಬಿಟ್ಟು ಓಡ್ ಹೋಗಿಬಿಟ್ಟಿದ್ದಾರೆ. ಇದರಿಂದ ಪ್ರಿಯಾಂಕಾ ಮನೆಯವರಿಗೆ ಸಹಜವಾಗಿಯೇ ಅವಮಾನ ಆಗಿದೆ. ಮಾರನೇ ದಿನ ಆದ್ರೆ ಮದುವೆ ಅಂತ ನಿಗದಿ ಮಾಡ್ಕೊಂಡಿದ್ವಿ, ಇಡೀ ಊರಿಗೆ ಹೇಳಿದ್ವಿ, ಅಂದ್ರೆ ಮದುವೆ ಮಾತುಕತೆ ನಿಗದಿ ಮಾಡ್ಕೊಂಡಿದ್ವಿ, ಇಂಥ ಸಂದರ್ಭದಲ್ಲಿ ಮನೆ ಮಗಳು ಓಡೋಗ್ಬಿಟ್ರೆ ಮರ್ಯಾದೆ ಹೋಗುತ್ತೆ ಅಂತ ಸೀದಾ ಏನು ಮಾಡ್ತಾರೆ, ಆ ದುಂಡಪ್ಪನ ಮನೆಗೆ ಬರ್ತಾರೆ. ಯಾವುದೇ ತಪ್ಪು ಮಾಡದಂತಹ, ಘಟನೆಗೂ ಅವರಿಗೂ ಸಂಬಂಧವೇ ಇಲ್ಲದೆ ಆರಾಮಾಗಿ ಮಲ್ಕೊಂಡಿದ್ದಂಥ ದುಂಡಪ್ಪನ ತಾಯಿಯನ್ನ ಜುಟ್ಟು ಹಿಡಿದು ಒಳ ಹೊರಗಡೆ ಎಳ್ಕೊಂಡು ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಮನೆಯ ಹಂಚು, ಪಾತ್ರೆ, ಪಗಡೆ ಎಲ್ಲವನ್ನು ಕೂಡ ಪುಡಿ ಪುಡಿ ಮಾಡ್ತಾರೆ. ಒಂದು ರೀತಿಯಲ್ಲಿ ಇಡೀ ಮನೆಯನ್ನೇ ಧ್ವಂಸ ಮಾಡ್ತಾರೆ ಅಂದ್ರೂ ಕೂಡ ಅರ್ಥ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿಮೂರು ಜನ ಆ ಗುಂಪಿನಲ್ಲಿದ್ದರು. ಅಂದ್ರೆ ಎಲ್ಲರೂ ಕೂಡ ಈ ಯುವತಿಯ ಮನೆಯವರು, ತಂದೆ ತಾಯಿ, ದೊಡ್ಡಪ್ಪ, ಚಿಕ್ಕಪ್ಪ, ಅವರು ಇವರು ಎಲ್ಲರೂ ಸೇರಿ ಗುಂಪು ಕಟ್ಕೊಂಡು ಬಂದಿದ್ರು. ಅದಾದ ಬಳಿಕ ಆ ಯುವಕನ ತಾಯಿಯ ಬಟ್ಟೆ ಎಲ್ಲವನ್ನು ಕೂಡ ತೆಗಿತಾರೆ, ವಿವಸ್ತ್ರಗೊಳಿಸಿ ಬಿಡ್ತಾರೆ. ಹೇಳೋದಿಕ್ ಬಹಳ ಕಷ್ಟ ಆಗತ್ತೆ. ಆ ತಾಯಿಗೆ ಆ ರೀತಿಯಾಗಿ ಹಿಂಸೆ ಕೊಡ್ತಾರೆ. ನೋಡಿ, ಮಗ ಮಾಡಿದಂಥ ತಪ್ಪಿಗೆ ತಾಯಿ ಶಿಕ್ಷೆ ಅನುಭವಿಸ್ಬೇಕು. ನನಗನ್ಸುತ್ತೆ ಒಮ್ಮೊಮ್ಮೆ ಇಂಥ ಘಟನೆ ನೋಡಿದಾಗ ಇಂಥ ಮಕ್ಳಿಗೆ ಇದ್ರಷ್ಟು ಬಿಟ್ರಷ್ಟು ಅಂತ ಹೇಳಿ. ಆ ಹುಡುಗನಿಗೆ ಗೊತ್ತು, ನಾನು ಈ ರೀತಿಯಾಗಿ ಹುಡುಗಿನ ಎತ್ಕೊಂಡು ಹೋಗ್ಬಿಟ್ರೆ ನನ್ನ ಮನೆಯವ್ರಿಗೆ ಸಮಸ್ಯೆ ಆಗುತ್ತೆ, ಆ ಹುಡುಗಿ ಮನೆಯವ್ರು ಸುಮ್ಮನೆ ಇರೋದಿಲ್ಲ ಅಂತ. ಆದರೂ ಕೂಡ ಆತನಿಗೆ ತಾಯಿ ತನ್ನ ಕುಟುಂಬಕ್ಕಿಂತ ತನ್ನ ಪ್ರೀತಿ ಪ್ರೇಮ ಇದೇ ಮುಖ್ಯ ಆಗಿ ಆ ಹುಡುಗಿ ಜೊತೆಗೆ ಓಡೋಗ್ಬಿಟ್ಟಿದ್ದಾನೆ. ಆ ತಾಯಿ ಶಿಕ್ಷೆಯನ್ನು ಅನುಭವಿಸುವಂತ ಪರಿಸ್ಥಿತಿ. ಯಾವುದೇ ತಪ್ಪು ಮಾಡದಂತ ಆ ತಾಯಿಗೆ ಆ ರೀತಿಯಾಗಿ ಶಿಕ್ಷೆ ಕೊಡ್ತಾರೆ. ಬಟ್ಟೆ ತೆಗೆದು ಆ ತಾಯಿಯನ್ನು ಎಳ್ಕೊಂಡು ಬಂದು ಊರ ಮಧ್ಯದಲ್ಲಿ ಇರುವಂತ ಒಂದು ಕರೆಂಟ್ ಕಂಬಕ್ಕೆ ಆಕೆಯನ್ನ ಕಟ್ಟ ಹಾಕಿ ಮನಸ್ಸಿಗೆ ಬಂದ ಹಾಗೆ ಹೊಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆಗೆ ಕಂಬಕ್ಕೆ ಕಟ್ಟ ಹಾಕಿದ್ರು. ಬೆಳಗ್ಗೆ ಮುಂಚೆ ಪೊಲೀಸರು ಸ್ಥಳಕ್ಕೆ ಬರುವವರೆಗೂ ಕೂಡ ಮನಸ್ಸಿಗೆ ಬಂದ ಹಾಗೆ ಆ ತಾಯಿಗೆ ಹೊಡೆದು ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಮೂರ್ಛೆಯನ್ನ ಕಳ್ಕೊಳ್ಳುವವರೆಗೂ ಕೂಡ ಹೊಡೆದು ಬಿಟ್ಟಿದ್ದಾರೆ. ಆ ತಾಯಿಯ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಊರ್ನವರ ಮುಂದೆ ವಿವಸ್ತ್ರಗೊಳಿಸಿ ಮನಸ್ಸಿಗೆ ಬಂದಾಗೆ ಹೊಡೆದ್ರು. ಹೊಡೆದ ಪೆಟ್ಟು ಅಥವಾ ಹೊಡೆದ ಪೆಟ್ಟಿನ ನೋವಿದೆಯಲ್ಲ, ಅದು ಸೆಕೆಂಡ್ರಿ. ಆದ್ರೆ ಆ ಊರಿನ ಜನರ ಎದುರುಗಡೆ, ಅದೇ ಊರಿನವ್ರ ಎದುರುಗಡೆ ಓಡಾಡ್ತಿದ್ದಂಥ ತಾಯಿ ಆ ಊರಿನ ಎದುರುಗಡೆ ವಿವಸ್ತ್ರಗೊಂಡಾಗ ಪರಿಸ್ಥಿತಿ ಹೇಗಾಗ್ಬೇಡ ಅಂತ ಮನಸ್ಸಿಗೆ ಬಂದ ಹಾಗೆ ಹೊಡೆದಿದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದರೆ ಬಹಳ ಬೇಸರದ ವಿಚಾರ ಅಂದ್ರೆ, ಆ ವಂಟಮೂರಿ ಎನ್ನುವಂಥ ಗ್ರಾಮದಲ್ಲಿ ಹೆಚ್ಚು ಕಡಿಮೆ ಎಂಟುನೂರು ಜನ ಇದ್ದಾರೆ. ಆ ಘಟನೆಗೆ ಸಾಕ್ಷಿಯಾಗಿದ್ದು ಬರೋಬ್ಬರಿ ಅರವತ್ತರಿಂದ ಎಪ್ಪತ್ತು ಮಂದಿ. ಸುತ್ತಮುತ್ತ ಎಲ್ಲರೂ ಕೂಡ ನಿಂತ್ಕೊಂಡು ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಸಿನಿಮಾ ನೋಡ್ತಾರಲ್ಲ ಹಂಗ ನೋಡ್ತಾ ಇದ್ದಾರೆ ಬಿಟ್ರೆ ಆ ಹೊಡಿತಾ ಇದ್ದಂಥ ಹದಿಮೂರು ಜನರನ್ನ ಪ್ರಶ್ನೆ ಮಾಡೋದಕ್ಕೆ ಯಾರೂ ಕೂಡ ಹೋಗಿಲ್ಲ, ಅಥವಾ ಮಹಿಳೆಯನ್ನ ರಕ್ಷಿಸುವಂತ ಕೆಲಸವನ್ನು ಕೂಡ ಮಾಡಿಲ್ಲ. ಮಧ್ಯದಲ್ಲಿ ಓರ್ವ ಜಹಾಂಗೀರ್ ಎನ್ನುವಂಥ ವ್ಯಕ್ತಿ ಮಾತ್ರ ಅದನ್ನು ನೋಡೋದಕ್ಕಾಗದೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಹೋದ್ರಂತೆ. ಆದ್ರೆ ಅವರಿಗೂ ಕೂಡ ಹೊಡೆದು ಕಳಿಸ್ಬಿಟ್ಟಿದ್ದಾರೆ. ಆ ಜಹಾಂಗೀರ್ಗೆ ಊರ್ನವರ ಸಾಥ್ ಸಿಕ್ಕಿಲ್ಲ. ಏನು ಹೇಳಬೇಕು, ಇಂಥ ಊರ್ನವ್ರು ಇದ್ರಷ್ಟು ಬಿಟ್ರಷ್ಟು ಹೇಳಿ. ತಮ್ಮ ಊರಿನ ಓರ್ವ ಮಹಿಳೆಯನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂದಮೇಲೆ, ಅಥವಾ ಘಟನೆಯನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದಮೇಲೆ, ಇವರೆಲ್ಲರೂ ಕೂಡ ಮನುಷ್ಯರಾಗಿರೋದಕ್ಕೆ ನಾಲಾಯಕ್ ಇವರೆಲ್ಲರೂ ಕೂಡ. ಆ ಹದಿಮೂರು ಜನ ಹೊಡಿತಾ ಇದ್ರಲ್ಲ, ಅವ್ರು ಎಂಥ ರಾಕ್ಷಸರು, ನಿಂತ್ಕೊಂಡು ನೋಡ್ತಾ ಇದ್ದಂಥ ಈ ಮಂದಿಯೂ ಕೂಡ ಅಷ್ಟೇ ರಾಕ್ಷಸ ಮನಸ್ಥಿತಿಯವರು. ನಾಚಿಕೆ ಆಗಲ್ವೇನ್ರಿ ಅವರೆಲ್ಲರಿಗೂ ಕೂಡ? ಯಾವುದೋ ಊರ್ನವರು ಬಂದು ಆ ಊರಿನ ಮಹಿಳೆಯನ್ನ ಈ ರೀತಿಯಾಗಿ ಬಟ್ಟೆ ಬಿಚ್ಚಿ ಹೊಡಿತಾ ಇದ್ರು ಸುಮ್ಮನೆ ನೋಡ್ತಾ ನಿಂತ್ಕೊಳ್ತಾರಲ್ಲ, ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಎಲ್ಲರೂ ಕೂಡ ನಿಂತು ನೋಡ್ತಾ ಇದ್ರು ಬಿಟ್ರೆ ಏನೂ ಮಾಡಿಲ್ಲ. ಅಂತಿಮವಾಗಿ ಪೊಲೀಸರಿಗೆ ಈ ವಿಚಾರ ಹೋಗುತ್ತೆ. ಮಧ್ಯರಾತ್ರಿ ಮೂರು ಗಂಟೆಗೆ ಯಾರೋ ಫೋನ್ ಮಾಡಿ ಹೇಳಿದ್ದಾರಂತೆ. ಆದರೆ ಬೆಳಗ್ಗೆ ಮುಂಚೆ ಏಳು ಗಂಟೆಗೆ ಪೊಲೀಸರು ಬಂದಿದ್ದಾರೆ. ಪೊಲೀಸರು ಬರೋವರೆಗೂ ಕೂಡ ಮನಸ್ಸಿಗೆ ಬಂದಾಗ ಹೊಡೆದಿದ್ದಾರೆ. ಅದಾದ ಬಳಿಕ ಹದಿಮೂರು ಮಂದಿಯಲ್ಲಿ ಹೆಚ್ಚು ಕಡಿಮೆ ಹನ್ನೊಂದರಿಂದ ಹನ್ನೆರಡು ಮಂದಿಯನ್ನು ಈಗಾಗಲೇ ಬಂಧಿಸಲಾಗಿದೆ. ನಾನು ಆ ನಂತರ ಬೇರೆ ಬೇರೆ ರೀತಿಯ ಒಂದಷ್ಟು ಬೆಳವಣಿಗೆ ಆಗಿದೆ ಬಿಡಿ. ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರವು ಕೂಡ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿದೆ. ಗೃಹ ಸಚಿವರಿಂದ ಹಿಡಿದು ಬಿಜೆಪಿ ನಾಯಕರಿಂದ ಹಿಡಿದು ಮಹಿಳಾ ಆಯೋಗ ಆಯೋಗ ಎಲ್ಲರೂ ಕೂಡ ಸ್ಪಾಟ್ಗೆ ವಿಸಿಟ್ ಮಾಡಿ ಆಯಿತು. ಆ ಮಹಿಳೆಯ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾಯ್ತು. ಆ ಮಹಿಳೆಗೆ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಿದೆ. ಓಡ್ ಹೋಗಿದ್ದಂಥ dundappa ಮತ್ತು priyanka ಕೂಡ ಪೊಲೀಸರ ಮುಂದೆ ಹಾಜರಾಗಿದ್ದಾರೆ. ಅವರಿಗೂ ಕೂಡ ಪ್ರತ್ಯೇಕವಾಗಿಟ್ಟು ಅವರನ್ನು ರಕ್ಷಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಇದೆಲ್ಲವೂ ಕೂಡ ಆದಂತ ಬೆಳವಣಿಗೆ. ಜೊತೆಗೆ ಕರ್ತವ್ಯ ಲೋಪವನ್ನು ಎಸಗಿದಂತ ಕಾಕತಿಯ ಸಿಪಿಐ ವಿಜಯ್ ಕುಮಾರ್ ಎನ್ನುವಂತ ವ್ಯಕ್ತಿಯನ್ನು ಕೂಡ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಜೊತೆಗೆ ಹದಿಮೂರು ಜನರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎನ್ನುವಂತ ಆಗ್ರಹವೂ ಕೂಡ ಈಗಾಗಲೇ ಜಾಸ್ತಿ ಆಗ್ತಾ ಇದೆ. ಅದೆಲ್ಲವೂ ಕೂಡ ಒಂದು ಹಂತದ ಬೆಳವಣಿಗೆ. ಇದರ ನಡುವೆ ಆಗಿರುವಂತ ಒಂದು ಬೆಳವಣಿಗೆ ಅಂದ್ರೆ ಆ ಸುಮ್ಮನೆ ನೋಡ್ತಾ ನಿಂತಂತ ಅರವತ್ತು ಜನರಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ತೀರಾ ಗರಂ ಆಗಿಬಿಟ್ಟಿದೆ. ಒಂದು ಈ ರೀತಿಯಂತ ಘಟನೆ ನಡಬಾರ್ದು ಅಂತ ಹೇಳಿ, ಅಂದ್ರೆ ಈ ಕಾಲದಲ್ಲೂ ಕೂಡ ಇಂಥ ಘಟನೆ ನಡೆಯುತ್ತಾ ಎನ್ನುವ ರೀತಿಯಲ್ಲಿ ಕೋರ್ಟ್ ಕಳವಳವನ್ನು ವ್ಯಕ್ತಪಡಿಸಿದೆ. ಈ ರೀತಿಯಾಗಿ ವಿವಸ್ತ್ರಗೊಳಿಸಿ ಹೊಡಿತಾರೆ ಅಂದ್ರೆ ಕಾನೂನಿನ ಬಗ್ಗೆ ನಮ್ಮ ಜನರಿಗೆ ಭಯನೇ ಇಲ್ವಾ ಎನ್ನುವ ರೀತಿಯಲ್ಲಿ ಕೋರ್ಟ್ ಆತಂಕವನ್ನು ವ್ಯಕ್ತಪಡಿಸಿದೆ. ಅದರ ನಡುವೆ ಸಿನಿಮಾ ರೀತಿಯಲ್ಲಿ ನೋಡ್ತಾ ನಿಂತ್ಕೊಂಡಂತ ಅರವತ್ತು ಜನರ ವಿರುದ್ಧ ಕೋರ್ಟ್ ತೀರಾ ತೀರಾ ಗರಂ ಆಗಿಬಿಟ್ಟಿದೆ. ಅವರು ಮನುಷ್ಯರ ಎನ್ನುವ ರೀತಿಯಲ್ಲಿ ಕೋರ್ಟ್ ಪರೋಕ್ಷವಾಗಿ ಪ್ರಶ್ನೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಪುಂಡಗಂದಾಯ ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಹಾಕ್ತಾ ಇದ್ರು, ಆ ರೀತಿಯಾಗಿ ಅವರಿಂದ ದಂಡವನ್ನ ಸಂಗ್ರಹಿಸಿ ಪರಿಹಾರ ರೂಪದಲ್ಲಿ ಆಗ್ಲಾದ್ರೂ ಆ ಜನಕ್ಕೆ ಬುದ್ಧಿ ಬರುತ್ತೆ, ಮುಂದಿನ ದಿನಗಳಲ್ಲಿ ಇಂಥ ಘಟನೆ ನಡೆದಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕು ಎನ್ನುವಂಥ ಮನೋಭಾವವನ್ನು ಬೆಳೆಸ್ಕೊಳ್ತಾರೆ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳಿದೆ. ಆ ನೋಡ್ತಾ ನಿಂತ ಜನರ ವಿರುದ್ಧ ಇದೀಗ ಕೋರ್ಟ್ ಗರಂ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಕೋರ್ಟ್ ಇನ್ನೊಂದು ರೀತಿಯಲ್ಲಿ ಕಳವಳವನ್ನು ವ್ಯಕ್ತಪಡಿಸಿದೆ. ಜನ ಸುಮ್ಮನೆ ನೋಡ್ತಾ ನಿಲ್ತಾರೆ ಅಂದ್ರೆ ಜನಕ್ಕೆ ನಮ್ಮ ಕಾನೂನಿನ ಬಗ್ಗೆನೇ ನಂಬಿಕೆ ಇಲ್ವಾ, ಅಥವಾ ವ್ಯವಸ್ಥೆ ಬಗ್ಗೆ ಜನ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರಾ? ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಅಥವಾ ಬಿಡ್ಸೋಕೆ ಹೋಗ್ಬಿಟ್ರೆ ನಮಗೆ ಮುಂದೆ ಸಮಸ್ಯೆ ಆಗಬಹುದು ಎನ್ನುವಷ್ಟರ ಮಟ್ಟಿಗೆ ಜನ ಯೋಚನೆ ಮಾಡ್ತಾ ಇದ್ದಾರಾ? ಅಂದ್ರೆ ನಾವು ಯಾವ ವ್ಯವಸ್ಥೆಯಲ್ಲಿ ಇದ್ದೇವೆ, ನಮ್ಮ ಕಾನೂನು ಹೇಗಿದೆ, ನಮ್ಮ ರಾಜಕೀಯ ವ್ಯವಸ್ಥೆ ಹೇಗಿದೆ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಪ್ರಶ್ನೆ ಮಾಡಿದೆ. ಒಂದು ವೇಳೆ ಇಂಥ ಘಟನೆಯಲ್ಲಿ ನೋಡಿದಾಗ ಸಹಜವಾಗಿ ಆತಂಕ ಆಗತ್ತೆ. ಯಾವ ಕಾಲದಲ್ಲಿದ್ದೀವಿ, ಏನು ನಮ್ಮ ಜನ ಒಂದು ರೀತಿಯಲ್ಲಿ ಇನ್ನೊಬ್ರಿಗೆ ಸ್ಪಂದಿಸಬೇಕು ಅನ್ನುವಂಥ ಮನೋಭಾವನ ಕಳ್ಕೊಂಡ್ಬಿಟ್ಟಿದ್ದಾರಾ, ಏನು ಕತೆ ಅಂತ ಹೇಳಿ. ಒಟ್ಟಾರೆಯಾಗಿ ಈ ಘಟನೆ ನಿಮಗೆ ತಿಳಿಸಬೇಕಿತ್ತು, ಮುಂದೆ ಆದರೂ ಕೂಡ ಜನ ಎಚ್ಚೆತ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಈ ವಿವರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.